ಸಾಮಾಜಿಕ ಜವಾಬ್ದಾರಿ ಮರೆತ Mall of Asia. ರಸ್ತೆಯಲ್ಲೇ ಕಸ ಬಿಸಾಕಿದರೂ ಕ್ಯಾರೆ ಎನ್ನದ ಜಿಬಿಎ. ಕಟ್ಟಡ ನಿರ್ಮಾಣಕ್ಕೆ ಕುಡಿಯುವ ನೀರು ಬಳಕೆ. Mall of Asia ಸ್ವಲ್ಪನಾದ್ರೂ ಜವಾಬ್ದಾರಿ ಇದಿಯಾ...?
ನಮಸ್ಕಾರ ಕರ್ನಾಟಕ, welcome to True Lies News. ಇವತ್ತು ನಿಮಗೆ ಕರ್ನಾ ಮೀನ್ ಬೆಂಗಳೂರಲ್ಲಿ ಭೂಮಿಗೆ ಚಿನ್ನದ ಬೆಲೆ ಬಂದಿದೆ. ಇಲ್ಲಿರೋ ಚಿನ್ನದಂಥ ಭೂಮಿಗಳನ್ನು ಸರ್ಕಾರ ಸೇಲ್ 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 ಸೇಲ್. ಒಂದು ಕಡೆ ಆ, ಬೆಂಗಳೂರು ಇನ್ಚಾರ್ಜ್ ಡಿ ಕೆ ಶಿವಕುಮಾರ್ ಅವರು ಬಿ ಡಿ ಎ ಸೈಟ್ಗಳನ್ನು ಹರಾಜಾಕಿ ಮಾರಾಟ ಮಾಡಿ ಸರ್ಕಾರಕ್ಕೆ ಫಂಡ್ ತಗೊಂಡು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಜಕ್ಕೂರು ಏರೋಡ್ರಮನ್ನು ಮಾರಾಟಕ್ಕೆ ಇಟ್ಟಿದ್ದಾರೆ. ಬೆಂಗಳೂರಲ್ಲಿ ಸರ್ಕಾರಿ ಜಾಗಗಳನ್ನು ಮಾರಾಟ ಮಾಡಿ ಇವತ್ತು ಸರ್ಕಾರವನ್ನು ನಡೆಸುವಂಥ ಪರಿಸ್ಥಿತಿಗೆ ಈ ಕಾಂಗ್ರೆಸ್ ಸರ್ಕಾರ, ಈ ಡಿ ಕೆ ಶಿವಕುಮಾರ್ ಸರ್ಕಾರ ಬಂದಿದೆ. ಬನ್ನಿ, ನಾನಿವಾಗ ನಿಮಗೆ ತೋರಿಸ್ತಾ ಇರೋದು ಇದು Mall of Asia. Bengaluru ನಾರ್ತಲ್ಲಿ ಯಲಹಂಕ, ಬ್ಯಾಟರಾಯನಪುರ ಈ ಕಡೆ Mall of Asia ಅಂದರೆ ಫುಲ್ಲು ಫೇಮಸ್ಸು. ಬಟ್ ಇಲ್ಲಿ I think youngsters, ಜನರು ಬಂದು ಇಲ್ಲಿ ಶಾಪಿಂಗು ಮತ್ತೆ ಸಿನಿಮಾ ಎಲ್ಲ ನೋಡ್ಕೊಂಡು ಹೋಗ್ತಾರೆ. ಬಟ್ ಆದರೆ ಆದರೆ ಈ ಒಂದು ಜಾಗ ಮೂಲತಃವಾಗಿ ಎಲ್ ಎನ್ ಟಿಗೆ ಸರ್ಕಾರ ಕೊಟ್ಟಿದ್ದು ಇಲ್ಲಿ ಫ್ಯಾಕ್ಟ್ರಿಯನ್ನು ನಡೆಸಲು. ಫ್ಯಾಕ್ಟ್ರಿಗೋಸ್ಕರ ಎಲ್ ಎನ್ ಟಿ ಅವರು ಜಾಗವನ್ನು ತಗೊಂಡು ಮೂವತ್ತು ನ- ಮೂವತ್ತು ಮೂವತ್ತೈದು ವರ್ಷಗಳ ನಡೆಸಿ ಅದನ್ನ ಸೆಂಚುರಿ ಬಿಲ್ಡರ್ಗೆ ಹ್ಯಾಂಡ್ ಓವರ್ ಮಾಡಿ ಈಗ ಮಾಲನ್ನ ಕಟ್ಟಿದ್ದಾರೆ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇಷ್ಟು ದೊಡ್ಡ ಮಾಲನ್ನ ಕಟ್ಟೋ ಆ, ಈ ಒಂದು ಮಾಲ್ ಆಫ್ ಏಷ್ಯಾದವರು ಆ, ಇಲ್ಲಿ ನಿಜವಾಗ್ಲೂ ಸ್ವಚ್ಛತೆನ ಕಾಪಾಡ್ತಾ ಇದ್ದಾರ? ಒಂದು ಕಡೆ Mall of Asia ಟ್ರಾಫಿಕ್ ಆದ್ರೆ, ಎಂಟೈರ್ Mall of Asia ಇರೋ ಎಂಟೈರ್ ಒಂದು ದೊಡ್ಡ ಕಾರಿಡಾರ್ ಇದೆ, ಸಂಪೂರ್ಣವಾಗಿ ಆ, ಗಲೀಜಾಗಿದೆ. Mall of Asia ಅವರು ಆ, ಕಸವನ್ನ ಗುಡಿಸಿ, ಈಗ ನಾವು ನಾವು ಲೈವ್ ಅಲ್ಲಿ ನಾವು ನಾವು ಶೂಟ್ ಮಾಡ್ಕೊಂಡ್ವಿ, ಕಸವನ್ನ ತಗೊಂಬಂದು ರೈಲ್ವೆ ಟ್ರ್ಯಾಕ್ ಕಡೆ ಬಿಸಾಕಿ ಹೋಗ್ತಾರೆ. ಇಲ್ಲಿ ಬರೀ ಜನಜಂಗುಳಿ ಒಂದೇ ಅಂತಲ್ಲ, it's a big problem. Traffic ಸಹ ಯಾವುದೇ ರೀತಿಯ ಮ್ಯಾನೇಜ್ಮೆಂಟ್ ಆಗ್ತಾ ಇಲ್ಲ ಇಲ್ಲಿ. ಇಲ್ಲಿ mall of Mall of Asia ಇರೋ ಅಂತ ಕಡೆ ಅತಿ ಹೆಚ್ಚಿನ ಸ್ಯಾಟರ್ಡೆ, ಸಂಡೇ, ನೆನ್ನೆ ಕ್ರಿಸ್ಮಸ್ ಇತ್ತು, ಇವತ್ತು ಫ್ರೈಡೇ ಇದೆ, ಅತಿ ಹೆಚ್ಚಿನ ಟ್ರಾಫಿಕ್ ಸಮಸ್ಯೆ ಆಗುತ್ತೆ. ಕಾರಣ ಯಾಕೆ ಅಂತಂದ್ರೆ, ಪೊಲೀಸರು ಮಾಲ್ ಆಫ್ ಏಷ್ಯಾಗೆ ಬರುವಂತ ಆ, ಸಾರ್ವಜನಿಕರ ಗಾಡಿಗಳನ್ನ ಇಲ್ಲೇ ದಾರಿನಲ್ಲಿ, ಅಂದ್ರೆ ಮಾಲ್ ಆಫ್ ಏಷ್ಯಾ ಅವ್ರು ಮೋಸ್ಟ್ಲಿ ಸಂಜಯ್ ನಗರ ಪೊಲೀಸ್ ಅವ್ರಿಗೆ ಲಂಚ ಗಿಂಚ ಕೊಡ್ತಾ ಇರ್ಬೋದು. ಹಾಗಾಗಿ ಇಲ್ಲಿನ ಆ, ನೀವು ರಾತ್ರಿ we wanted to show you live ಇವತ್ತು ಸಂಜೆ ನಿಮಗೆ ಇಲ್ಲಿ ಯಾವ ರೀತಿ ಜನಜಂಗುಳಿ ಇರುತ್ತೆ ಅಂತ. ಅದೆಲ್ಲ ಬಿಟ್ಟಾಕಿ ಇಲ್ಲಿ ನೋಡ್ಬೋದು, ಇಷ್ಟು ದೊಡ್ಡ ಮ- ಮಾಲ್ ಇದೆ. ಇಲ್ಲಿ ನೋಡಿ, ಬರೀ ಗಲೀಜೆ ಗ- ಗ- ಗಲೀಜೆ ಆ, ಇದನ್ನ ಏನೋ ತು- ತುಂಬೋಗಿದೆ. ಯಾವುದೇ ರೀತಿಯ ಆ, ಮಾಲನ್ನ ಸ್ವಚ್ಛವಾಗಿ ಇಟ್ಕೊಂಡಿರುವಂತ Mall of Asia ಅವರು ಇಲ್ಲಿ ಮಾಲು ಮುಂದೆ, ಸಾರ್ವಜನಿಕರು ಓಡೋರ್ ಮುಂದೆ ಎಲ್ಲೂ ಕೂಡ ಸ್ವಚ್ಛವಾಗಿಟ್ಟಿಲ್ಲ. ನೋಡ್ಬೋದು, ಒಂದು ಕಡೆ ನೋಡಿ, ಆ ಅವರಿಟ್ಟಿರೋಂಥ ಟೆಂಪರರಿ ಬ್ಯಾರಿಕೇಡ್ಸ್ ಏನಿದೆ ಅವು ಕೂಡ ಬಿದ್ದೋಗಿದೆ. ಯಾವ ಯಾವುದನ್ನು ಮೇಂಟೈನ್ ಅಂತೂ ಯಾರೂ ಮಾಡ್ತಾ ಇಲ್ಲ. ಸಾರ್ವಜನಿಕರಿಗೆ ಅಲ್ಲಿ ರಿಫ್ಲೆಕ್ಟರ್ಸ್ ಆಗಿರ್ಬೋದು ಅಥವಾ ಒಂದು ನೋಟಿಸ್ ಬೋರ್ಡ್ ಅಟ್ಲೀಸ್ಟ್. ಇಲ್ಲಿ ಒಂದು ಕಡೆ Mall of Asia ಅವರು ಆ, ಒಂದು ಕಡೆ ಮಾ ಮಾಲನ್ನ ಜನರಿಗೆ ಓಪನ್ ಮಾಡಿದ್ರೆ ಇನ್ನೊಂದು ಕಡೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನಾವು ಬನ್ನಿ, ಅದೇ ಸೈಟ್ಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ. ಈಗ ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅತಿ ದೊಡ್ಡ I think construction ಅವರು ಮಾಡ್ತಾ ಇದ್ದಾರೆ. ಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೆ ಒಂದಷ್ಟು ಆ, ಒಂದಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ಗಳನ್ನ ಯಾರೇ ಆಗಿ, ಯಾವುದೇ ಬಿಲ್ಡರ್ ಆಗಿರ್ಲಿ, ಯಾವುದೇ ಮಾಲರ್ ಆಗಿರ್ಲಿ, ಯಾವುದೇ ಕೃಷ್ಣ ಬೈರೇಗೌಡರನ್ನ ಎಮ್ ಎಲ್ ಎ ಕೃಷ್ಣ ಬೈರೇಗೌಡರ ಫ್ರೆಂಡ್ ಆಗಿರ್ಲಿ, ಫಾಲೋ ಮಾಡ್ಬೇಕಾಗತ್ತೆ. ಬಟ್ ಇಲ್ಲಿ ನಮಗಂತ ನಮಗೆ ತಿಳಿದ ಹಾಗೆ ಇಲ್ಲಿ ಕನ್ಸ್ಟ್ರಕ್ಷನ್ ಎಲ್ ಎನ್ ಟಿ ಅವರು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. Mall of Asia ಪಕ್ಕದಲ್ಲಿ ಹೊಸದೊಂದು ಕನ್ಸ್ಟ್ರ ಬೃಹತ್ತಾದಂತ ಒಂದು ಕನ್ಸ್ಟ್ರಕ್ಷನ್ ನ Mall of Asia ಅವರು ಮಾಡ್ತಾ ಇದ್ದಾರೆ. ನೋಡಿ, ಇಷ್ಟು ದೊಡ್ಡ ಬೃಹತ್ತಾದ ಕನ್ಸ್ಟ್ರಕ್ಷನ್ ನ ಮಾಡ್ತಾ ಇರುವಂತ Mall of Asia ಅವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸರ್ಕಾರ ಒಂದು ರೂಲ್ಸ್ ಮಾಡಿದೆ, ಕನ್ಸ್ಟ್ರಕ್ಷನ್ಗೆ ಬಳಸಬೇಕಾದ್ದು ಬಳಸಬೇಕಾದ್ದು ಟ್ರೀಟೆಡ್ ವಾಟರ್ ಅಂತ. ನನಗೆ ಇಲ್ಲಿ ಒಂದು ಟ್ಯಾಂಕರ್ ಸಹ ಇಲ್ಲಿ ಟ್ರೀಟೆಡ್ ವಾಟರ್ನ ಬಳಸ್ತಾ ಇದ್ದಾರೆ ಅಂತ ನನಗೆ ಅನಿಸ್ತಾ ಇಲ್ಲ. ಕಾರಣ ಯಾಕೆ ಅಂತಂದ್ರೆ ನೀವು ನೋಡ್ಬೋದು, we are just showing it you live. ಜನರಿಗೆ ಬೆಂಗಳೂರಲ್ಲಿ ಮಳೆಗಾಲ ಬಂದ್ರೆ ಆ, ರೋಡ್ಗಳು ಕೆರೆ ಆಗುತ್ತೆ, ಬೇಸಿಗೆಗಾಲ ಬಂದ್ರೆ ಕುಡಿಯಕ್ಕೆ ನೀರಿರಲ್ಲ. ಆದ್ರೆ ಬೆಂಗಳೂರಲ್ಲಿ ಕ- ಏನೋ ಕಟ್ಟುವಂತ ಕನ್ಸ್ಟ್ರಕ್ಷನ್ ಮಾಫಿಯಾಗಳಿಗೆ ಅದು ಎಲ್ಲಿಂದ ನೀರು ಬರುತ್ತೋ? ಈ B W S S B S S B ಅವರು ಯಾವ ಕುಡಿ ನೋಡಿ, ಇಲ್ಲಿ ಬಳಸ್ತಾ ಇರೋದು ಸಂಪೂರ್ಣವಾಗಿ ಕಾವೇರಿ ನೀರನ್ನ ಬಳಸಿ ಇವರು ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಬೇಕಾದ್ರೆ ಆ, ಅವ್ರೇನಾದ್ರು ಟ್ರೀಟೆಡ್ ವಾಟರ್ ಏನಾದ್ರು ಬಳಸ್ತಾ ಇದ್ರೆ ಖಂಡಿತವಾಗಿ ಅವ್ರ ಹತ್ರ ಪರ್ಚೇಸ್ ಬಿಲ್ ಇರುತ್ತೆ. ಯಾವುದೇ ಟ್ಯಾಂಕರ್ ಸಹ ಸಹ ಏನೋ ಸ- ಏನೋ ಇಲ್ಲಿ ಕಾಣಿಸ್ತಾ ಇಲ್ಲ. ಬೆಂಗಳೂರಲ್ಲಿ ಕುಡಿಯಕ್ ನೀರ್ ಕೊಡ್ದಿರೋಂತ ಕಾಂಗ್ರೆಸ್ ಸರ್ಕಾರ ಕನ್ಸ್ಟ್ರಕ್ಷನ್ ಮಾಫಿಯಾಗೆ ಮೈಸೂರಿಂದ ನೂರ ಐವತ್ತು kilometre K R S dam ಇಂದ ನೀರ್ ತಗೊಂಬಂದು ಕುಡಿಯಕ್ಕಂತ ಮಂಡ್ಯ ಮ- ಮಂಡ್ಯದ ಜನರಿಗೆ, ಮೈಸೂರು ಜನರಿಗೆ ಹೇಳಿ ತಗೊಂಬಂದು ಇಂಥ ಸಾವಿರಾರು ಕೋಟಿ ಬೆಲೆ ಬಾಳೋ ಅಂತ ಕನ್ಸ್ಟ್ರಕ್ಷನ್ ಸೈಟ್ಗಳಿಗೆ B W S S B ಅವರು ಮಾರ್ಕೊಳ್ತಾರೆ. ಒಂದು ಕಡೆ ಮಾಲಿನ ಟ್ರಾಫಿಕ್, ಒಂದು ಕಡೆ ಮಾಲಿನ ಮಾಲಿನ್ಯ, ಜೊತೆನಲ್ಲಿ ಈ ಒಂದು ಕನ್ಸ್ಟ್ರಕ್ಷನ್ ಮಾಡ್ತಾ ಇರುವಂತ ಈ ಇದೇ ಇದೇ ಮಾಲ್ ಆಫ್ ಏಷ್ಯಾದ ಇನ್ನೊಂದು ಭಾಗ ಇದು. ಎಲ್ಲೂ ಕೂಡ ಸೇಫ್ಟಿ ಮೆಜರ್ಸ್ ನ ಇವರು ಫಾಲೋ ಮಾಡ್ತಾ ಇದ್ದಾರೆ. ಒಂದು ಇಲ್ಲಿ ಇಲ್ಲಿ ಅಗಿಯುವಂತ ಮಣ್ಣನ್ನ ಹಾಗೆ ಚೆಲ್ಕೊಂಡು ಇದೇ ರೋಡಲ್ಲಿ ಹೋಗ್ತಾರೆ. ಆ, ಪ್ರತಿದಿನ ಇಲ್ಲಿ ಓಡಾಡುವಂತ ಸಾರ್ವಜನಿಕರು ಇಡೀ ಶಾಪ ಹಾಕೊಂಡು ಓಡಾಡ್ತಾರೆ. ನೀವು ನೋಡ್ಬೋದು ಇಲ್ಲಿ ನೋಡಿ, ಇಲ್ಲಿ ಒಳಗಡೆ ಬರುವಂತ ಮೆಟೀರಿಯಲ್ ಆಗಿರ್ಬೋದು ಅಥವಾ ಒಳಗಡೆ ಹೋಗುವಂತ ಮೆಟೀರಿಯಲ್ ಆಗಿರ್ಬೋದು, ಸಂಪೂರ್ಣ ಮಾಲಿನ್ಯ ಮಾಡಿಟ್ಟಿದ್ದಾರೆ. ಎಂಟೈರ್ ಏರಿಯಾ ಮಾಲಿನ್ಯ ಮಾಡಿ ಆ, ಇಲ್ಲಿ ಮಾಲಿರೋದು ಜನರಿಗೆ ಒಂದ್ ಕಡೆ ಸಂತೋಷ ಅಂದ್ರೆ ಈ ರೋಡ್ಗಳಲ್ಲಿ ಈ ಮಾಲ್ ಆಫ್ ಏಷ್ಯಾ ಸುತ್ತಮುತ್ತ ಪೂರ್ತಿ ಆ ಅನಧಿಕೃತವಾಗಿ ಟೂ ವೀಲರ್ಗಳು, ಕಾರುಗಳು. ಅಲ್ಲಿ ನೋಡಿ, ಯಾರೋ ಆಟೋ ಬಿಸಾಕ್ಬಿಟ್ಟು ಹೋಗಿದ್ದಾನೆ, ಅಲ್ಲಿ ನೋಡ್ಬೋದು. ಅಲ್ಲಿ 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 ಈ ಕಡೆ ಬರ್ಬೇಕು. ಆ, ನೋಡಿ, ಫುಟ್ಪಾತ್ ಮೇಲೆ ಆಟೋ ಸಹ ನಿಲ್ಸ್ಬಿಟ್ಟು ಹೋಗ್ತಾರೆ. ರಾತ್ರಿ ಆದ್ರೆ, ಸಂಜೆ ಆದ್ರೆ ಈ ಮಾಲ್ ಈ ಮಾಲ್ ಆಫ್ ಏಷ್ಯಾದ ಕ್ರೌಡ್ ಯಾವ ರೀತಿ ಇರುತ್ತೆ ಅಂತಂದ್ರೆ, ಯಾವುದೇ ಕಾರಣಕ್ಕೂ ಈ ಒಂದು ಮಾಲ್ ಆಫ್ ಏಷ್ಯಾ ಅವರು ಕ್ರೌಡ್ ಮ್ಯಾನೇಜ್ಮೆಂಟ್ಗೆ ಅಥವಾ ಇಲ್ಲಿಗೆ ಬರುವಂತ ಕ್ರೌಡ್ಗೆ ಯಾವುದೇ ರೀತಿಯ ಆ, ಒಂದು ವ್ಯವಸ್ಥಿತವಾದಂತ ಒಂದು ಫೆಸಿಲಿಟೇಷನ್ ಮಾಡಿಲ್ಲ. ಸಂಜಯ್ ನಗರ ಪೊಲೀಸ್ ಟ್ರಾಫಿಕ್ ಪೊಲೀಸ್ ಕೆಳಗೆ ಬರ್ತದೆ, ಒಂದು ಬೋರ್ಡ್ ಕಾಣಿಸ್ತಾ ಇಲ್ಲ. You can't find. ಒಂದು ಈ ಮಾಲ್ ಆಫ್ ಏಷ್ಯಾಗೆ ಒಂದು ಒಂದು ಅಂದಾಜಿನ ಪ್ರಕಾರ ಒಂದು ಲಕ್ಷಕ್ಕೂ ಹೆಚ್ಚು ಜನ ಇಲ್ಲಿ ಬಂದು ವಿಸಿಟ್ ಮಾಡ್ತಾರೆ. ಶುಕ್ರವಾರ, ಶನಿವಾರ it is peak. ಇಲ್ಲಿ ಇಲ್ಲಿ ಆಟೋಗಳವ್ರು ಎಲ್ಲಿ ಬೇಕಾದ್ರೆ ನಿಲ್ಸ್ಕೊಬೋದು, ಟೂ ವೀಲರ್ಗಳವ್ರು ಎಲ್ಲಿ ಬೇಕಾದ್ರೆ ನಿಲ್ಸ್ಕೊಳ್ಬೋದು. ಇಲ್ಲಿ ಇವ್ರು ಕನ್ಸ್ಟ್ರಕ್ಷನ್ ಮಾಡ್ತಾ ರೋಡಲ್ಲಿ ಮಣ್ಣನ್ನ, ಜಲ್ಲಿನ, ಸಿಮೆಂಟ್ ಅನ್ನ ಬೀಳಿಸ್ಕೊಂಡು ಹೋಗ್ಬೋದು. ಜನರು ಅದೇ ಮಾಲಿನ್ಯದಲ್ಲಿ ಇಲ್ಲಿ ಆ, ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಮಾಲು ಬೇಕು, ಆದರೆ ಆ ಮಾಲಿಗೆ ಒಂದು ಶಿಸ್ತು ಸಹ ಬೇಕಾಗಿದೆ. ಕುಡಿಯೋ ನೀರನ್ನ ನೋಡಿ, ಕುಡಿಯೋ ನೀರನ್ನ ಕನ್ಸ್ಟ್ರಕ್ಷನ್ಗೆ ನೋಡಿ, ಸ್ಲಮ್ ಅಲ್ಲಿ ಸ್ಲಮ್ ಅಲ್ಲಿ ಕುಡಿಯೋಕೆ ನೀರು ಕೊಡಲ್ಲ ಇವರು. ಆದ್ರೆ ಕನ್ಸ್ಟ್ರಕ್ಷನ್ ಮಾಫಿಯಾಗಳಿಗೆ ಇದು ಬರೀ ಇದೊಂದೇ ಪ್ಲಾಂಟ್ ಅಂತಲ್ಲ, ಬೆಂಗಳೂರಲ್ಲಿ ಇರೋ ಎಂಟೈರ್ ಕನ್ಸ್ಟ್ರಕ್ಷನ್ಗೆ ಬಳಸೋದು ಕಾವೇರಿ ವಾಟ್ರು. ಕಾವೇರಿ ವಾಟರ್ ನಾವು ಮೈಸೂರಿಂದ ತರೋದು ಕುಡಿಯೋಕೆ ಹೊರತು ಈ ಕನ್ಸ್ಟ್ರಕ್ಷನ್ಗಂತೂ ಅಲ್ಲ. ಯಾವುದೇ ರೀತಿಯ ಎನ್ಫೋರ್ಸ್ಮೆಂಟ್ ಇಲ್ಲ ಇಲ್ಲಿ. ಟ್ರಾಫಿಕ್ ಅವ್ರು ಕೆಲಸ ಮಾಡಲ್ಲ. ಮಾಲ್ ಆಫ್ ಏಷ್ಯಾ ಅವ್ರ ಹತ್ರ ಲಂಚ ಇಸ್ಕೊಂಡು ಎಲ್ಲಂದ್ರೆ ಅಲ್ಲಿ ಬಿಡ್ತಾರೆ. ಸಂಜಯ್ ನಗರ ಪೊಲೀಸವರು, D C P no D C P Gauri ಅವರೇ, ಇಲ್ಲಿ ಒಂದು ಬೋರ್ಡ್ ಅನ್ನು ಸಹ ಹಾಕಿಲ್ಲ. ಒಂದು ನೋ ಪಾರ್ಕಿಂಗ್ ಬೋರ್ಡ್ ಇಲ್ಲ, ಒಂದು ಟೋಯಿಂಗ್ ವೆಹಿಕಲ್ ಇಲ್ಲ, ಒಂದು ಕ್ಯಾಟೈಸ್ ಇಲ್ಲ, ರಿಫ್ಲೆಕ್ಟರ್ಸ್ ಇಲ್ಲ. ನಿಮ್ಮ ಮನೇಲಿ ಡಿಪ್ಲಾಯ್ ಆಗಲ್ಲ. ಆ ಎಲ್ಲಂದ್ರೆ ಅಲ್ಲಿ ಆಟೋಗಳನ್ನ ನಿಲ್ಲಿಸ್ತಾರೆ, ಎಲ್ಲಂದ್ರೆ ಅಲ್ಲಿ ಟೂ ವೀಲರ್ ನಿಲ್ಲಿಸ್ತಾರೆ. ಸಂಚಾರ road is only for commuting. ರೋಡನ್ನ ನಾವು ನಿರ್ಮಾಣ ಮಾಡಿರೋದು ಓಡಾಡಕ್ಕೆ ಹೊರತು ಪಾರ್ಕಿಂಗ್ ಮಾಡಕ್ಕೆ ಅಲ್ಲ. ಪಾರ್ಕಿಂಗ್ಗೆ ತನ್ನದೇ ಆದಂತ ಸ್ಪೇಸ್ ಅನ್ನ ಕ್ರಿಯೇಟ್ ಮಾಡಬೇಕಾದ್ದು ಮುನಿಸಿಪಾಲಿಟಿಯ ಕೆಲಸ, ಟ್ರಾಫಿಕ್ ಪೊಲೀಸರ ಕೆಲಸ ಅಂತ ಈ ಮೂಲಕ ಹೇಳುತ್ತಾ, ಆ, ಬೆಂಗಳೂರಲ್ಲಿ Sale, sale, sale. ನಿಮ್ಮ ಸರ್ಕಾರಿ ಜಾಗಗಳು ಒಂದ್ ಕಡೆ ಸೇಲ್ ಆದ್ರೆ ಕುಡಿಯೋ ನೀರು ಕೂಡ ಮಾಫಿಯಾಗಳಿಗೆ ಸೇಲ್ ಆಗುತ್ತೆ. ಆಮೇಲೆ ಇಲ್ಲಿ ಇದರಿಂದ ಲಿಬರೇಟ್ ಆಗುವಂತ ಮಾಲಿನ್ಯಕ್ಕೆ ಪೊಲ್ಯೂಷನ್ ಬೋರ್ಡ್ ಅವ್ರು ಯಾವತ್ತೂ ಕೂಡ ಒಂದು ನೋಟಿಸ್ ಅನ್ನ ಹಾಕಲ್ಲ. ಆಮೇಲೆ B W S S B ಅವರು ಕುಡಿಯೋ ನೀರನ್ನ ಇವ್ರಿಗೆ ಇವ್ರಿಗೆ ಟ್ರೀಟೆಡ್ ವಾಟರ್ನ ಕೊಡ್ಬೋದು. ಟ್ಯಾಂಕರ್ ಅಲ್ಲಿ ಟ್ರೀಟೆಡ್ ವಾಟರ್ ತಗೊಂಬಂದು ಈ ಕನ್ಸ್ಟ್ರಕ್ಷನ್ಗೆ ಅವರು ಬಳಸ್ಬೋದು. ಬಟ್ ಕುಡಿಯೋ ಬಡವರ ಕುಡಿಯೋ ನೀರನ್ನ ಕದ್ದು ಇವರು ಕನ್ಸ್ಟ್ರಕ್ಷನ್ಗೆ ಬಳಸ್ಕೊಂಡು ಆ, ಕುಡಿಯೋ ನೀರಿಗೆ ಹಾಹಾಕಾರ. ಇಂಥ ಬಿಲ್ಡರ್ಗಳೇ ಲಿಬರೇಟ್ ಮಾಡಿರೋ ಮಾಲ್ ಮಾಲನ್ ಚೆನ್ನಾಗಿ ಮಾಡ್ಕೊಂಡ್ರೆ ಮಾಲ್ ಆಫ್ ಏಷ್ಯಾರು ಕಸನ್ ತಗೊಂಬಂದು ಇಲ್ಲಿ ಬಿಸಾಕ್ತಾರೆ. ಅಲ್ಲ, B W B B M P ಅವರು ಏನ್ ಮಾಡ್ತಾ ಇದ್ದೀರಾ ನೋಡಿ. ಮಾ ಮಾಲದ ಕಸ ಎಲ್ಲ ತಗೊಂಬಂದು ಇಲ್ಲಿ ಎದುರುಗಡೆ ಬಿಸಾಕ್ತಾರೆ. ಎಷ್ಟು ದೊಡ್ಡ ಮಾಲಿನ್ಯ. ಹಂಗೆ ತೋರ್ಸ್ಕೊಂಬನ್ನಿ ಬ್ರೋ, ಹಂಗೆ ತೋರ್ಸ್ಕೊಂಬನ್ನಿ. ಮಾಲದ ಕಸ ಎಲ್ಲ ತಗೊಂಬಂದು ಇಲ್ಲಿ ಬಿಸಾಕಿ ನೋಡಿ. ಇಲ್ಲಿ ನೋಡಿ, ಹೆಚ್ಚು ಕಮ್ಮಿ ಒಂದು ಒಂದು ಮೂರು ಟ್ರ್ಯಾಕ್ಟರ್ ಕಸನ ತಗೊಂಬಂದು ಇಲ್ಲಿ ಬಿಸಾಕಿದ್ದಾರೆ. Mall of Asia ಅವರು ಈ ಜಾಗವನ್ನ ತಮ್ಮ ಸ್ವಂತ, ಇವನ್ ಸರ್ಕಾರಿ ರಸ್ತೆನ ಮತ್ತೆ ಸಂಬಂಧಪಟ್ಟಂತ ಫುಟ್ಪಾತ್ಗಳನ್ನ ಎಲ್ಲದನ್ನು ಗಬ್ಬೆಬ್ಬರಿಸಾಕಿದ್ದಾರೆ. ಸ್ವಚ್ಛತೆ ಅನ್ನೋದು ಖಂಡಿತ ಕಾಣಿಸ್ತಾ ಇಲ್ಲ. ನೋಡ್ಬೋದಲ್ಲ, ಸ್ವಚ್ಛತೆ ಅನ್ನೋದು ಖಂಡಿತ ಕಾಣಿಸ್ತಾ ಇಲ್ಲ. We wanted to live a neat environment. ಒಂದು ಒಳ್ಳೆ ಎನ್ವೈರ್ಮೆಂಟ್ ಅಲ್ಲಿ ನಾವೆಲ್ಲ ಜೀವನ ಮಾಡಕ್ಕೆ ಇಷ್ಟಪಡ್ತೀರಿ. ಒಂದು ಸಮಯದಲ್ಲಿ ಬೆಂಗಳೂರು ಗಾರ್ಡನ್ ಸಿಟಿ ಆಗಿತ್ತು. ಈ ತರ ಕಮರ್ಷಿಯಲೈಸೇಷನ್ಗೋಸ್ಕರ ಮಾಲ್ಗಳನ್ನು ಕಟ್ಟೋದು ನಾವೇನು ನಾವೇನು ವಿರೋಧ ಮಾಡೋದಿಲ್ಲ. But at the same time ಮಾಲ್ಗಳನ್ನ ಕಟ್ಟೋದು ಓಕೆ, ಆದರೆ ಅಲ್ಲಿನ ಸ್ವಚ್ಛತೆಯನ್ನು ಕಾಪಾಡಬೇಕಾದ್ದು ಕೂಡ ಆ ಒಂದು ಸಂಬಂಧಪಟ್ಟಂಥ ಸಂಸ್ಥೆಗಳ ಕೆಲಸ. ಅದನ್ನು ಪ್ರಶ್ನೆ ಮಾಡಬೇಕಾದ್ದು B W S S B ಕೆಲಸ, ಗ್ರೇಟರ್ ಬೆಂಗಳೂರು ನಾರ್ತ್ ಮುನ್ಸಿಪಾಲ್ಟಿ ಕೆಲಸ, ಜೊತೆಯಲ್ಲಿ ಟ್ರಾಫಿಕ್ ಪೊಲೀಸರ ಕೆಲಸ. ಟ್ರಾಫಿಕ್ ಪೊಲೀಸರು ನೋ ಪಾರ್ಕಿಂಗ್ನ ಕೇಳಲ್ಲ, ಆ, ಮ- ಏನೋ ಗ್ರೇಟರ್ ಬೆಂಗಳೂರು ನಾರ್ತ್ ಅವರು ಕಸ ಬಿಸಾಕರೆ ಕೇಳಲ್ಲ. ಬಿ ಡಬ್ಲ್ಯೂ ಎಸ್ ಎಸ್ ಕುಡಿಯೋ ನೀರನ್ನ ಕ- ಮಾ- ಮಾಲ್ಗೆ ಕನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಇನ್ನೇನು ಸಾಧನೆ ಮಾಡಕ್ಕಂತ? ಸಂಪೂರ್ಣವಾಗಿ ಮೂರು ಇಲಾಖೆಗಳು ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಆ ಹಣಕ್ಕೋಸ್ಕರ, ಲಂಚಕ್ಕೋಸ್ಕರ ಈ ಮಾಲ್ ಅವ್ರಿಗೆ ನೀವು I think ಕಾನೂನು ಮೀರಿ ವ್ಯವಸ್ಥೆಯನ್ನ ಮಾಡಿದ್ರ. ಇದು ಇಲ್ಲಿಗೆ ನಿಲ್ಲಬೇಕು, ಶಿಸ್ತು ಕ್ರಮ ಆಗಬೇಕು. ನೋಡಿ, Mall of Asia ಒಂದ್ ಕಡೆ ಕನ್ಸ್ಟ್ರಕ್ಷನ್ ಧೂಳನ್ನ ಗಲೀಜನ್ನ ಮಾಡಿದ್ರೆ, ಫುಟ್ಪಾತ್ಗಳನ್ನ ಗಾಡಿಗಳು ಅವ್ರದೇ. ಇದು Mall of Asia ಅವರ ಗಾಡಿಗಳು ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು. ಆಮೇಲೆ ನಮ್ಮ ಸಂಜಯ್ ನಗರ ಪೊಲೀಸ್ ಅವರ ಕಿತ್ತೋದ ಬ್ಯಾರಿಕೇಡ್ ನೋಡ್ರಿ. ಹಾ, ಬ್ಯಾರಿಕೇಡ್ ಸಹ ಇಲ್ಲ. ಇಲ್ಲಿ ಇಟ್ಟಿರುವಂತ ಬ್ಯಾರಿಕೇಡ್ ಸಹ ಎಲ್ಲ ಮ- ಎಲ್ಲ ತುಕ್ಕಿಡ್ದು ಹೋಗಿದೆ. ಆ, ನೋಡ್ಬೋದು. ಆ, ಇದನ್ನ ಆ, ಮ- ಈ ತರಫ ಆ, ಇದನ್ನ ಇವರು ಏನೋ Mall of Asia ಅವರು ಕಸ ಗುಡ್ಸಕ್ಕೆ ಬಳಸ್ತಾರೆ. ಗೊತ್ತಿಲ್ಲ ನಿಜವಾಗ್ಲೂ ಇದು ವರ್ಕ್ ಆಗತ್ತಾ? ವರ್ಕ್ ಆಗಂಗಿಲ್ಲ. ಇಷ್ಟು ಧೂಳಿ ಹಾಕಿದೆ, ಇಷ್ಟು ಕಸ ಹಾಕಿದೆ ನೋಡಿ. ಆ, ತೋರ್ಸಕ್ಕೆ ಒಂದು ಕ್ಲೀನಿಂಗ್ ಮಾಡೋ ಮಿಷಿನ್, ಸ್ವೀಪಿಂಗ್ ಮಿಷಿನ್ ಮಾಡ್ಕೊಂಡಿದ್ದಾರೆ. ಖಂಡಿತವಾಗಿ ಇದು ಕಸ ಗುಡ್ಸಿದ್ರೆ ಇಲ್ಲೇ Mall of Asia ಮುಂದೆನೆ ಏನೋ ಟನ್ ಗಟ್ಟಲೆ ಕಸ ಬಿದ್ದಿದೆ. ಸುಮ್ಮನೆ ಕಾಟಾಚಾರಕ್ಕೆ ಮಿಷನ್ ಅನ್ನು ಮಾಡ್ಕೊಂಡು ಇವರು ಇದನ್ನ ಬಳಸ್ತಾ ಇಲ್ಲ ಅಂತ ನಮಗ ಅನಿಸ್ತಾ ಇದೆ ನೋಡಿ. ಕನ್ಸ್ಟ್ರಕ್ಷನ್ ಸ್ವೀಪಿಂಗ್ ಮಿಷನ್ ಅನ್ನ ಆ, ಇಲ್ಲಿ ಗೊತ್ತಿಲ್ಲ, ಯಾರಾದ್ರೂ ಬಂದು ಕೇಳಿ ಪ್ರಶ್ನೆ ಗಿಶ್ನೆ ಮಾಡಿದ್ರೆ ಅದನ್ನ ಮಾಡ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಹಾಗೆ ನೋಡಿ, ಯಾ ಎಂಟೈರ್ ಫುಟ್ಪಾತ್ಗಳು, ಗಾಡಿಗಳನ್ನ ಸಂಜೆ ಬಂದ್ರೆ ಅಂತೂ ಆ, ನಿಜವಾಗ್ಲೂ ಆ, ಇದ ಈಗ ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಆ, ಸಂಜೆ ಬಂದ್ರೆ ಅಂತೂ ಎಂಟೈರ್ ಫುಟ್ಪಾತ್ಗಳಲ್ಲಿ ಬ್ಲಾಕ್ ಆಗಿರುತ್ತೆ. ಈಗಲೂ ನೋಡ್ಬೋದು, ಗಾಡಿಗಳನ್ನ ಬಿಸಾಕಿದ್ದಾರೆ. ಆ ಒಂದ್ ಕಡೆ ಇನ್ನು ಹಾಗೆ ಆ ನೋಡ್ಬೋದು, ಹಿಂದ್ಗಡೆ ಮಾಲ್ ಆಫ್ ಏಷ್ಯಾದು ಆ, ಕಸ ಗುಡ್ಸೋ ಮಿಷಿನ್ ಕೆಲಸ ಮಾಡ್ತಾ ಇದೆ. ನೋಡ್ಬೋದು, ನಮ್ ಕ್ಯಾಮ್ರಾಮನ್ ನೋಡ್ಬೋದು, ಯಾವುದೇ ಗಲೀಜ್ ಕ್ಲೀನ್ ಆಗಿಲ್ಲ. ಕಾಟಾಚಾರಕ್ಕೆ ಇವರು ಏನೋ ಸ್ವೀಪಿಂಗ್ ಮಿಷನ್ ಮಾಡ್ಕೊಂಡು ಯಾವುದೋ ಹಳೆ ಸ್ವೀಪಿಂಗ್ ಮಿಷನ್ ಅನ್ನ ಆ, ಬಳಸ್ಕೊಂಡು ಸುಮ್ಮನೆ ಕಾಟಾಚಾರಕ್ಕೆ ಇಡಿಸಿದ್ರೆ ಕ್ಲೀನ್ ಮಾಡ್ತಾ ಇದ್ರೆ ಗಲೀಜೆಲ್ಲ ಹಾಗೆ ಇದೆ. ಇಲ್ಲೇ ನೋಡ್ಬೋದು ನೀವು, ಗಲೀಜೆಲ್ಲ ಹಾಗೆ ಇದೆ. ಕಾಟಾಚಾರಕ್ಕೆ ಇವರು ಮಾಲ್ ಆಫ್ ಏಷ್ಯಾ ಅವರು ಸ್ವೀಪಿಂಗ್ ಮಿಷನ್ ಅಂತ ಹೇಳ್ಕೊಂಡು ಬಳಸ್ತಾ ಇದ್ದಾರೆ ಹೊರತು ಇದರಿಂದ ಯಾವುದೇ ಅಲ್ಲ. ಅಟ್ಲೀಸ್ಟ್ ನೋಡಿ, ಮಾಲ್ ಮಾಲ್ ಮಾಲನ್ನ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಆ ಮಾಲ್ ಮಾಲ್ಗೆ ಸಂಬಂಧಪಟ್ಟಂತ ಗುಡ್ಸೋ ಮಿಷಿನ್ ಸ್ಕ್ರಾಪ್ಗೆ ಹಾಕ್ಬೇಕು, ಅದನ್ನ ತಗೊಂಡೋಗಿ ಸ್ಕ್ರಾಪ್ಗೆ ಹಾಕ್ಬೇಕು ಅಂತ ಮಿಷಿನ್ ಬಳಸ್ತಾ ಇದ್ದಾರೆ. ಅದರಿಂದ ಕಸ ಸ್ವಚ್ಛ ಆಗ್ತಾ ಇಲ್ಲ. ಹಾಗೆ ನೋಡಿ, ಆ, ಕಸ ಎಲ್ಲಿ ಫುಟ್ಪಾತ್ಗಳ ಮೇಲೆ. ಅಷ್ಟು ದೊಡ್ಡ ಮಾಲನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತಂದ್ರೆ ಆ, ನೋಡ್ಬೋದು ನೀವು ಈ ಕಡೆಗೆ ನೋಡ್ಬೋದು, ಬರೀ ಗಾಡಿಗಳೇ ಇಲ್ಲಿ ನಿಂತಿದೆ. ರೋಡ್ ಇರೋದು ಓಡಾಡಕ್ಕೆ ಹೊರತು ಪಾರ್ಕಿಂಗ್ ಮಾಡೋಕ್ಕಲ್ಲ. ಬಟ್ ಆದರೂ ಸಹ ಮಾಲ್ ಆಫ್ ಏಷ್ಯಾದ ನೋ ಪಾರ್ಕಿಂಗ್ ಝೋನ್ ಅಲ್ಲಿ ರಸ್ತೆಗಳ ಮೇಲೆ ಸಂಜಯ್ ನಗರ ಪೊಲೀಸರು ಕ್ರಮ ತಗೊಳ್ಬೇಕಾಗತ್ತೆ. D C P north traffic ಅವರು ಸಿರಿಗೌರಿ ಅವರು ಕ್ರಮ ತಗೊಳ್ಬೇಕಾಗತ್ತೆ. ಸಂಬಂಧಪಟ್ಟಂತ ಟ್ರಾಫಿಕ್ ಎ ಸಿ ಪಿ ಅವರು ಕ್ರಮ ತಗೊಳ್ಬೇಕಾಗತ್ತೆ. ಇಲ್ಲಿ ಸೈನ್ ಬೋರ್ಡ್ಸ್ ಹಾಕಬೇಕು. ಆ, ಆಮೇಲೆ ಫುಟ್ಪಾತ್ಗಳಲ್ಲಿ ಎನ್ಕ್ರೋಚ್ಮೆಂಟ್ ಮಾಡ್ತಿದ್ದಂಗೆ ಮತ್ತೆ ರೋಡ್ಗಳಲ್ಲಿ ಗಾಡಿ ನಿಲ್ಲಿಸಿದಂಗೆ ಕ- ಏನೋ ಸಂಜಯ್ ನಗರ ಟ್ರಾಫಿಕ್ ಅವರು ಕ್ರಮ ತಗೊಳ್ಬೇಕು. ಬೆಂಗಳೂರಿನ ಜಾಯಿಂಟ್ ಕಮಿಷನರ್ ಹೋಪ್ಫುಲಿ ಈ ವಿಡಿಯೋ ನೋಡಿದ್ರೆ ದಯಮಾಡಿ ನಿಮ್ಮ ಸಿಬ್ಬಂದಿಗೆ ಡೈರೆಕ್ಷನ್ಸ್ ಕೊಡಬೇಕು ಅಂತ ಹೇಳುತ್ತಾ ನಾನು ಆ, ಏನೋ ಜಗದೀಶ್ ಏನೋ from team True Lies. Thank you.